ಯಾವುದೇ ಒಬ್ಬ ವ್ಯಕ್ತಿಗೆ ಅಥವಾ ಮಗುವಿಗೆ ಡೆಂಗು ಜ್ವರ ಬಂದರೆ, ಡೆಂಗು ಜ್ವರ ಬಂದ ತಕ್ಷಣ ಎಲ್ಲರೂ ಸೀರಿಯಸ್ ಆಗೋದಿಲ್ಲ ಅಥವಾ ಎಲ್ರಿಗೂ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗಲ್ಲ. ಹಾಗಾಗಿ ನಾವು ಹೆದರ್ಕೊಳ್ಳುವಂತ ಅವಶ್ಯಕತೆ ಇರಲ್ಲ. ಡೆಂಗು ಜ್ವರ ಬಂದಿದೆ ಅಂತ ಅಂದ ತಕ್ಷಣನೇ ಹೆದರ್ಕೊಂಡು ಅದಕ್ಕೆ ಸುಮ್ಮನೆ ನಾವು ಏನು ಪಪಾಯ ಎಲೆಯನ್ನ ಕಿತ್ಕೊಂಡು ಬಂದು ಅರ್ಧ ಕುಡಿಸುವಂಥದ್ದು, ಕಿವಿ ಫ್ರೂಟ್ ತಿನ್ನಿಸುವಂಥದ್ದು, ಡ್ರ್ಯಾಗನ್ ಫ್ರೂಟ್ ತಿನ್ನಿಸುವಂಥದ್ದು, ಇದನ್ನೆಲ್ಲ ಮಾಡಿ ನಾವು ಹೊಟ್ಟೆಗೆ ಸಹ ಇನ್ಫೆಕ್ಷನ್ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತವೆ. ಹಾಗಾಗಿ ನಾವು ಮೊದಲು ಡೆಂಗು ಜ್ವರ ಇದೆ ಅಂತ ಕನ್ಫರ್ಮ್ ಆದಮೇಲೆ ಮತ್ತೆ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗಿಲ್ಲ ಅಂತ ಬರುವಾಗ ನಾವು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಮ್ಮ ದೇಹದ ನೀರಿನ ಅಂಶವನ್ನು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಅಂದ್ರೆ ಸಮಯಕ್ಕೆ ತಕ್ಕ ಹಾಗೆ ಒಂದು 15 ನಿಮಿಷ, 20 ನಿಮಿಷ ಅಥವಾ ಅರ್ಧ ಗಂಟೆಗೊಮ್ಮೆ ನಾವು ಕುದಿಸಿ ಆರಿಸಿದ ನೀರನ್ನ ಆಗಾಗ ಕುಡಿತಾ ಇರುವುದು ಒಂದು ತುಂಬಾ ಒಳ್ಳೆಯ ಅಭ್ಯಾಸ. ನಿರ್ಜಲೀಕರಣ ಆಗಲಿಲ್ಲ ಅಂದ್ರೆ, ದೇಹದ ನೀರಿನ ಅಂಶ ಕಮ್ಮಿ ಆಗಲಿಲ್ಲ ಅಂತ ಹೇಳಿದ್ರೆ ಸುಸ್ತಾಗುವಂತಹ ಹಾಗೂ ಡೆಂಗು ಜ್ವರದಲ್ಲಿ ಸೀರಿಯಸ್ ಆಗುವಂತಹ ಸಮಸ್ಯೆಗಳನ್ನು ನಾವು ತಡೆ ಹಿಡಿಬಹುದು. ಇಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ, ನೀರಿಗೆ ಸ್ವಲ್ಪ ಶುಂಠಿಯನ್ನ ಜಜ್ಜಿ ಹಾಕಿ ಅದನ್ನ ಕುದಿಸಿ ಕುಡಿಬಹುದು, ಅಥವಾ ಜೀರಿಗೆಯನ್ನ ಹಾಕಿ ಜೀರಿಗೆಯನ್ನ ಕುದಿಸಿ ಅದನ್ನ ಸೋಸಿ ಆ ನೀರನ್ನ ಸೇವಿಸಬಹುದು. ಇಲ್ಲ ಅಮೃತ ಬಳ್ಳಿ ಏನಿದೆ ಆ ಬಳ್ಳಿಯ ಕಷಾಯವನ್ನ ಸಹ ನಾವು ಪ್ರಿಪೇರ್ ಮಾಡಿ ಅದನ್ನ ನೀರಿನ ಜೊತೆಗೆ ಕುದಿಸಿ ಚೆನ್ನಾಗಿ ಆರಿಸಿ ಸೋಸಿ ಆನಂತರ ಅದನ್ನ ಮೇಲೆ ಮೇಲೆ ಕುಡಿಯೋದ್ರಿಂದ ಈ ನಿರ್ಜಲೀಕರಣವನ್ನ ತಡಿಬಹುದು. ಕೇವಲ ಪ್ಲೇಟ್ಲೆಟ್ ಕೌಂಟ್ ಮಾತ್ರ ಚೆಕ್ ಮಾಡ್ಕೊಳ್ಳದಲ್ಲೇ ಡೆಂಗು ಜ್ವರನೂ ಇದೆಯಾ ಅಂತ ಹೇಳಿ ಅದನ್ನು ಚೆಕ್ ಮಾಡಿಕೊಂಡು ಜೊತೆಗೆ ನಮ್ಮ ಅದರ ಜೊತೆಗೆ ಬೇರೆ ಪ್ಯಾರಾಮೀಟರ್ಸ್ ಇರ್ತದೆ, ಅದನ್ನ ರಕ್ತದ ಮಾದರಿಗಳನ್ನ ಪರೀಕ್ಷೆ ಮಾಡಿಕೊಂಡು ಆನಂತರ ನಾವು ಚಿಕಿತ್ಸೆಯನ್ನ ಪಡೆದುಕೊಳ್ಳುವುದು ಉತ್ತಮ. ಸುಮ್ಮನೆ ನಾವೇ ಬೇಕಾದಂತಹ ಔಷಧಿಗಳನ್ನ ತಗೊಂಡು ಅಥವಾ ನಾವು ಈ ತರ ಮನೆಯ ಮದ್ದುಗಳನ್ನ ಮಾಡಿಕೊಂಡು ತೊಂದರೆಗಳನ್ನ ಅನುಭವಿಸಿ ಕೊನೆಯ ಹಂತದಲ್ಲಿ ವೈದ್ಯರಲ್ಲಿ ಹೋದಾಗ ಚಿಕಿತ್ಸೆ ಫಲಿಸದೆ ತೊಂದರೆಗಳು ಸಂಭವಿಸುವ ಸಾಧ್ಯತೆಗಳು ಇರ್ತವೆ. ಇದನ್ನ ನಾವು ಚೆನ್ನಾಗಿ ಅರ್ಥಕೊಳ್ಬೇಕು.